ಈಗ ಸಮೀಕ್ಷೆ ಬೇಕು ಅಂತ ಅಂದರೆ ನಾನು ಸಮೀಕ್ಷೆ ಮಾಡ್ಕೊಂಬಂದಿದ್ದೀನಿ ಚನ್ನಪಟ್ಟಣ ತಾಲೂಕಲ್ಲಿ.
ಓ, ಹೇಳಿ ಸರ್, ಒಳ್ಳೇದು.
ಇಲ್ಲಿ ನಾನು ಸಮೀಕ್ಷೆ ಮಾಡಿರೋದು ಏನು ಅಂತ ಅಂದರೆ ಯಾವ್ಯಾವ ಜಾತಿ ಎಷ್ಟೆಷ್ಟು ಓಟ್ ಕೊಟ್ಟದ್ದು ಅಂತ.
ಹ್ಮ್ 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 ಹೌದು.
ಅರ್ಥ ಆಯ್ತಾ? ಈಗ ಒಕ್ಕಲಿಗರು 1,05,000 ಓಟ್ ಇದೆ.
1,02,000.
5,000.
5,000, ಓಕೆ.
5,000, 90,000 ಓಟ್ ಆಯ್ತದೆ. 50% ಅವ್ರಿಗೆ 45, ಇವ್ರಿಗೆ 45. ಇದನ್ನ ಲೆಕ್ಕ ಹಾಕೊಳ್ಳಿ. ಒಂದು SC 40,000 vote ಇದೆ, 32,000 ಓಟ್ ಆಯ್ತದೆ.
ಓಕೆ. ಯಾರಿಗೆ?
ಎಲ್ಲ ಒಟ್ಟು Totally.
ಒಟ್ಟು. Okay okay super sir, okay.
22,000 vote Congress ಆಯ್ತದೆ, 10,000 ಓಟು JDS ಆಯ್ತದೆ. ಮುಸ್ಲಿಮ್ಸು 30,000 ಓಟದೆ.
35,000 ಅಂತಾರೆ, 30,000ನ ಸರ್?
ಇಲ್ಲ, 30,000 ಓಟು.
30,000.
30,000 ಓಟಲ್ಲಿ 24,000 ಓಟ್ ಆಯ್ತದೆ.
ಓಕೆ.
24,000ದಲ್ಲಿ ಅವ್ರಿಗೆ ಒಂದು 3,000ನೇ ಕಟ್ಬಿಡಿ, ಇವ್ರಿಗೆ 21.
ಕಾಂಗ್ರೆಸ್ಸಿಗೆ 21.
ಒಂದು 21. ಇದು ಒಂದು ಲೆಕ್ಕ. ಇವರು ಕೇಳಿ ಕೇಳಿ ಹೇಳ್ತೀನಿ.
ಎಕ್ಸಿಟ್ ಪೋಲ್ ಇಲ್ಲೇ ಬರ್ತಾ ಐತೆ.
ಆಮೇಲೆ ಇವರು ಕುರುಬ್ರು 9,000ನು 10,000 ಓಟ್ ಅವ್ರೆ.
10,000, 10,000.
10,000 ಓಟ್ ಇದ್ರೆ 7,000 ಓಟು ಕಾಂಗ್ರೆಸ್ಗೆ ಕಟ್ಟಿಟ್ ಬುತ್ತಿ.
ಓ ಓ ಓ ಬೆಸ್ಟ್ ಬೆಸ್ಟ್.
ಬೆಸ್ಟ್ರು ಅವರು 10,000 11,000 ಓಟ್ ಇದೆ. ಅವ್ರದ್ದು 70% ಓಟ್ ಆಯ್ತದೆ, 7,000 ಓಟ್ ಆಯ್ತದೆ. ತಿಗಳರು ಅವರು 10,000 ಓಟ್ ಅವ್ರೆ, ಅವ್ರದ್ದು ಒಂದು 6-7 ಸಾವಿರ ಓಟ್ ಆಯ್ತದೆ. ಯಾವುದು? ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ, ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.
ಹಾಂ.
ಇನ್ನು ಇತರೆ ಜಾತಿ ಹಿಂದುಳಿದ ವರ್ಗದವರು 18,000 ಓಟದೆ.
ಹ್ಮ್ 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 ಅದರ್ಸ್.
ಯಾರೋ ಬ್ರಾಹ್ಮಣರು, ಲಿಂಗಾಯತರು, ಅಗಸರು, ಆಚಾರ್ಯರು, ಆಮೇಲೆ ಇವರು ಬೇರೆ ಜಾತಿ, ದೇವಂಗ ಎಲ್ಲ ಅವರೇ.
ತಳವಾರು, ದೇವಾಂಗ ಎಲ್ಲ ಸೇರಿ.
ಅದು 18,000ದಲ್ಲಿ ಕಾಂಗ್ರೆಸ್ JDSಗೆ 8,000 ಕಟ್ಕೊಳ್ಳಿ, ಕಾಂಗ್ರೆಸ್ಗೆ 10,000 ತಗೊಳ್ಳಿ. ಈ ಟೋಟ್ಲ್ ಹಾಕೊಂಡು ಎಷ್ಟು ಲೀಡ್ ಬರ್ತದೆ ಅಂತ ನೋಡ್ಕೊಳ್ಳಿ.
ಅಲ್ಲ, ಇಲ್ಲ ಹೇಳ್ಬಿಡ್ತೀನಿ, ನೀವೆಲ್ಲ ಟೋಟಲ್ ಹಾಕಿದ್ರು ಮತ್ತೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ನೀವ್ ಹೇಳೋ ಪ್ರಕಾರ.
ಹೌದು. ಹೌದು. ಹೌದು.
ಮತ್ತೆ ಏನ್ ಸರ್ ಹಂಗಾದ್ರೆ ನಿಖಿಲ್ ಕುಮಾರಸ್ವಾಮಿ ಏನ್ ಕತೆ ಹಾಗಾದ್ರೆ?
ನಿಖಿಲ್ ಕುಮಾರಸ್ವಾಮಿ ತಿರ್ಗಾ ಈಗ ಚನ್ನಪಟ್ಟಣ ಇದು ಮಂಡ್ಯ ಆಯ್ತು, ಅಲ್ಲಿ ಕಳ್ಸವ್ರೆ. ಇಲ್ಲಿ ರಾಮನಗರ ಕಳ್ಸವ್ರೆ, ಚನ್ನಪಟ್ಟಣದವರು ಕಳಿಸ್ತಾರೆ. ಯಾವ ಸ್ಥಾನದಲ್ಲೇ ಅವರು ಬುಕ್ ಮಾಡಿಕೊಂಡು ಯಾವುದೋ ಹಾಸನದಲ್ಲಿ ಹೆಂಗಿದ್ರು ಅವ್ರ ದೊಡ್ಡಪ್ಪನ ಮಕ್ಳು ಇಲ್ಲ. ಈಗ ಆ ಜಾಗ ಅವರು ಹುಡುಕೊಂಡು ಅಲ್ಲೇ ಕುತ್ಕೊಂಡು ಅವ್ರು ಅಲ್ಲೇ ವ್ಯವಸ್ಥೆ ಮಾಡಿಕೊಂಡು ಹಾಸನ ಜನಕ್ಕೆ ಉಪಕಾರ ಮಾಡಿಕೊಂಡು ಅಲ್ಲಿ ಗೆಲುವು ಕ್ಯಾನ್ಸದೇ ಗೆದ್ಕೊಳ್ಳಿ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ.
ಹೇಳಿ ಹೇಳಿ ಸರ್, ಹೇಳಿ.
1988ರಲ್ಲಿ ದೇವೇಗೌಡರು ನೀರಾವರಿ ಮಿನಿಸ್ಟರ್ ಆಗಿದ್ರು ಹೆಗ್ಡೆ ಫೀಲ್ಡಲ್ಲಿ. ಅವ್ರೇನು ಮಾಡಿದ್ರು, ನನಗೆ 300 ಕೋಟಿ ಕೊಡಲಿಲ್ಲ ಅಂದ್ಬಿಟ್ಟು ರಾಜೀನಾಮೆ ಕೊಟ್ಟರು. 1989 ಏಪ್ರಿಲ್ 18ನೇ ತಾರೀಕು ರಾಜೀನಾಮೆ ಕೊಟ್ಬಿಟ್ಟಿದ್ರು ಮುಂದಾಗೆ.
88, 89.
ನಮ್ದು ಯಾವುದೋ ಒಂದು ಕೇಸ್ ಇತ್ತು, ಅವರು ನ್ಯಾಯಕ್ಕೆ ಬಂದಿದ್ರು. ನಮ್ಮ ಇರ್ಲಿ ಇರ್ಲಿ, ಇಗ್ಲೂ ಡ್ಯಾಮ್ದು ಹೇಳ್ತೀನಿ ನಾನು. ಇಗ್ಲೂ ಡ್ಯಾಮ್ ಬಗ್ಗೆ ಅದನ್ನ ಇತಿಹಾಸ ತಕೊಂಡ್ರೆ ಯಾರ್ಯಾರು ಏನು ಮಾಡವ್ರಿ ಅಂತ ಅದನ್ನ ಹೇಳ್ತೀನಿ. ಇದನ್ನ ಹೇಳ್ತಾ ಇರೋದು.
ಹೇಳಿ ಹೇಳಿ.
ಅವತ್ತು ಒಡಕೆ ಹೊಸಳಿಗೆ ಬಂದರು ಯಾರು? ದೇವೇಗೌಡರು.
ದೇವೇಗೌಡರು.
88 ಏಪ್ರಿಲ್ 18ನೇ ತಾರೀಕು ಬಂದರು, ನಮ್ಮದು ನ್ಯಾಯ ಮಾಡ್ತಾ ಇದ್ದೋ. ಆ ಸಂದರ್ಭದಲ್ಲಿ ಒಂದು ಮಾವಿನ ಗಿಡ, ಮಾವಿನ ಮರ, ದೊಡ್ಡ ಮರ, ಒಂದು ದೇವಸ್ಥಾನ, ಚೆನ್ನಪ್ಪಾಜಿ ದೇವಸ್ಥಾನ ಅಂತ. ಆ ದೇವಸ್ಥಾನದವು ನ್ಯಾಯ ಮಾಡ್ಕೊಂಡು ಕೂತಿದ್ರು ಕಲ್ಲು ಚಪ್ಪಡಿ ಅಂಡಲ್ಲಿ. ಆಗ ಒಂದು ಕೋತಿ ಬತ್ತು. ಒಂದು ಕೋತಿ ಬಂದು ದೇವೇಗೌಡರಿಗೆ ಹೆಗ್ಲ ಮೇಲೊಂದು, ತಲೆ ಮೇಲೆ ಒಂದು ಮಾವಿನಕಾಯಿ ಹೊಡೀತು. ಆ ತಲೆ ಮೇಲೆ ಹೊಡೆದಿದ್ದೇ ಪ್ರಧಾನಮಂತ್ರಿ, ಹೆಗ್ಲ ಮೇಲೆ ಹೊಡೆದಿದ್ದೇ ಮುಖ್ಯಮಂತ್ರಿ. ಅವ್ರಿಗೆ ಇನ್ಯಾವ ಅಧಿಕಾರನೂ ಸಿಕ್ಕಲಿಲ್ಲ. ಮೇಲ್ಕೆ ಹೇಳ್ದನ್ ಕೇಳಿ, ಅದನ್ನ ಉಳಿಸ್ಕೊಂಡು ದೇವೇಗೌಡರು ಅದನ್ನ ಉಳಿಸ್ಕೊಂಡು ಉಳಿಸ್ಕೊಳ್ಳಿಲ್ಲ. ಯಾರು ಹೇಳಿ? ಕಾಂಗ್ರೆಸ್ ಏನು ಮಾಡೋರೆ ಅಂತನೂ ಅವ್ರಿಗೆ ಗೊತ್ತಿಲ್ಲ. ಪ್ರಧಾನಮಂತ್ರಿ ಮಾಡಿದ್ರು ಅವನ್ನ, ಯಾರನ್ನ? ದೇವೇಗೌಡ್ರ. ಅದನ್ನು ಉಳಿಸ್ಕೊಳ್ಳಿ. 11 ತಿಂಗಳಿಗೋ 13 ತಿಂಗಳಿಗೋ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರು. ಯಾಕೆ? ಇವರೇನೋ ಬಾಣ ಬುಡಕ್ಕೆ ಹೋದ್ರು. ರಾಮಕೃಷ್ಣ ಹೆಗಡೆ ತಂದರು 1983ನೇ ಇಸ್ವಿ ಒಳಗೆ. 83ರಲ್ಲಿ ತಂದು ರಾಮಕೃಷ್ಣ ಹೆಗಡೆನ ಮುಖ್ಯಮಂತ್ರಿ ಮಾಡಿದ್ರು. ಮುಖ್ಯಮಂತ್ರಿ ಮಾಡಾದ್ಮೇಲೆ 85ಕ್ಕೆ ತಿರ್ಗಾ ಗೆದ್ರು, ಹೆಗಡೆನೇ ಆದರು. ತಿರ್ಗಾ 89ಕ್ಕೆ ಇವರು, ತಡಿಯಪ್ಪ, ತಿರ್ಗಾ ಇವರು ಯಾರೋ ದೇವೇಗೌಡರು ಗೆದ್ರು 96ರಲ್ಲಿ. ಆಗ ಮುಖ್ಯಮಂತ್ರಿ ಮಾಡಿದ್ರು. ಯಾರು ಮಾಡಿದವರು? ಚನ್ನಪಟ್ಟಣ ತಾಲೂಕು ರಾಮನಗರದವರೇ ಮಾಡಿದವರು. ಆದ್ರೂ ಅವ್ರು ಏನು ಏಟ್ ಕೊಟ್ರು ರಾಮನಗರದವ್ರಿಗೂ ಚನ್ನಪಟ್ಟಣ ಅವ್ರು ಕುಡಿಸಿದ್ರು ವಿಧಾನಸೌಧದ ಮೇಲೆ. ವಿಧಾನಸೌಧಕ್ಕೆ ಹತ್ತೋ ನಾವೆಲ್ಲ ಹತ್ತು ಗಲಾಟೆ ಮಾಡಿಕೊಂಡು ಹೆಗಡೆ ಮುಖ್ಯಮಂತ್ರಿ ಆಯ್ತಾ ಇದ್ರು. ಆಮೇಲೆ ಏನು ಮಾಡಿದ್ರು? ಪ್ರಧಾನಮಂತ್ರಿ ಆದರು. ಆಗ ಹೆಗಡೆ ಏನು ಮಾಡಿದ್ರು? ತುಳ್ದಾಕಿದ್ರು. ಯಾರನ್ನ ತುಳಿಬೇಕು, ಪಾಪ ಅವ್ರಿಗೂ ವಯಸ್ಸ ನನ್ನಂಗೆ ವಯಸ್ಸ ಹೋಗಿತ್ತು, ತುಳ್ದು ಹಾಕ್ಬಿಟ್ರು. ಆಮೇಲೆ ಏನು ಮಾಡಿದ್ರು? ಕಾಂಗ್ರೆಸ್ನ ತುಳ್ಕೊಂಡು ಈಚೆಗೆ ಬಂದ್ಬಿಟ್ರು. ಅದನ್ನು ಅವ್ರು ಯಾರು ಉಪಕಾರ ಮಾಡ್ತಾರೆ? ಈಗ ನೀವು ಹೇಳಿದ್ರೆ ಇಗ್ಲೋ ಡ್ಯಾಮ್ ಯಾರು ಮಾಡಿದವರು ಅಂತ ಎಲ್ಲ ಹೇಳ್ತಾರೆ. ಯೋಗೇಶ್ವರ್ ಅಂತಾರೆ, ಸದಾನಂದ ಗೌಡ ಅಂತಾರೆ.
ಸದಾನಂದ ಗೌಡ ಹೆಸರು ಹೇಳ್ತಾ ಇರ್ತಾರೆ.
ಆಗಲ್ಲ, ಒಂದು ಸ್ವಲ್ಪ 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 ಇರಿ ಇರಿ ಇರಿ. ಇಲ್ಲಿ 1965ರಲ್ಲಿ ವೀರಣ್ಣಗೌಡರು ಮುಖ್ಯಮಂತ್ರಿ, ಇದು ನೀರಾವರಿ ಮಿನಿಸ್ಟರ್ ಆಗಿದ್ರು. ಅವತ್ತು ನೀರಾವರಿ ಮಿನಿಸ್ಟರ್ ಆಗಿದ್ದಾಗ ಇಗ್ಲೂರ್ ಡ್ಯಾಮನ್ನು ಶಂಕುಸ್ಥಾಪನೆ ಮಾಡಿದವರು ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ. ಆವಾಗ ಏನಾಯಿತು, ಯೋಗೇಶ್ವರ್ ಸದಾನಂದ BJPಗೆ ಹೋದರು. ಆವಾಗ 150 ಕೋಟಿಯ ಬಿಡುಗಡೆ ಮಾಡಿಸ್ಕೊಬಂದು ನೀರಾವರಿ ದಿನ ನಾನು ಯಾವುದು ಕುಣ್ಗೆರೆ ಬೆಟ್ಟದ ಮೇಲೆಲ್ಲ ತತ್ತೀನಿ ಅಂತ ಅಂದರು. ಅವ್ರೇನು ಆಶ್ವಾಸನೆ ಕೊಟ್ಟರು ಅದರಂತೆ ಮಾಡಿಬಿಟ್ರು ಅವರು, ನೀರಾವರಿ ತಂದರು. ಆಮೇಲೆ ಏನು ಮಾಡಿದ್ರು, ತಿರ್ಗಿ ಕಾಂಗ್ರೆಸ್ಗೆ ಬಂದರು. ಅವ್ರು ಪಕ್ಷಾಂತರ ಮಾಡಬೇಕು ಅನ್ನೋದಕ್ಕೆ ಯಾವ್ದಕ್ಕೆ ಮಾಡಿದ್ರು, ನೀರಾವರಿ ಏನಾರ ಮಾಡಿ ಅಭಿವೃದ್ಧಿ ಮಾಡಬೇಕು ಅಂತ. ಆಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು, ಅವ್ರು 180 ಕೋಟಿ ಬಿಡುಗಡೆ ಮಾಡಿದ್ರು. ಆ 180 ಕೋಟಿ ಬಿಡುಗಡೆ ಮಾಡೋದನ್ನು ಕೆಲಸ ಮಾಡಿದ್ರು ಯಾರು? ಯೋಗೇಶ್ವರ್. ಯೋಗೇಶ್ವರ್ಗೆ ಹೆಸರು ಸಿಕ್ತು ತಾಲೂಕಲ್ಲಿ. ಹಾಗೇನು ಮಾಡಿದ್ರು, ಕುಮಾರಸ್ವಾಮಿ ಅವ್ರು ಬಂದರು ಇಲ್ಲಿಗೆ 10 ವರ್ಷದಲ್ಲಿ. 10 ವರ್ಷದಲ್ಲಿ ಬಂದಾಗ ಏನು ಮಾಡಿದ್ರು, ನಮ್ಮ ಕಾಂಗ್ರೆಸ್ನವರೇ ತಿರ್ಗಾ ಅವ್ರನ್ನ ಒಳಕ್ಕೆ ಹಾಕೊಂಡ್ರು.
ಒಳಕ್ಕೆ ಹಾಕೊಂಡು ಏನು ಮಾಡಿದ್ರು, ಅವ್ರನ್ನ ಗೆಲ್ಸಿದ್ರು. ಯಾರನ್ನ? ಯೋಗೇಶ್ವರನ ಸೋಲ್ಸಿದ್ರು, ಅವ್ರನ್ನ ಕುಮಾರಸ್ವಾಮಿ ಅವ್ರು ಗೆಲ್ಸಿದ್ರು.
ಕುಮಾರಸ್ವಾಮಿ ಅವ್ರು ಗೆದ್ರು.
ಅದನ್ನ ಅವ್ರು ಇಟ್ಕೊಳ್ಳಿಲ್ಲ ಜಾತೀತ ಪಕ್ಷದವರು. ಅವ್ರೇನು ಮಾಡಿದ್ರು, BJPಗೆ ಹೊಟ್ಟೋದ್ರು, ಮಿಂಗಲಾಗಿ ಅವರು ಹೊಂಟೋದ್ರು.
ಹೌದೌದು,
ಇವ್ರ ಜಾತಿ ಎಲ್ಲಿ ಉಳ್ಕೋತು? ಆಗ ಮುಸ್ಲಿಮ್ಸ್ 25,000 ಓಟ್ ಕೊಟ್ಟು ಗೆಲ್ಸಿದ್ರು ಈಗ 2 ವರ್ಷದಲ್ಲಿ. ಅವ್ರಿಗೇನು ಹೇಳಿದ್ರು, ಮುಸ್ಲಿಮ್ಸು ಓಟ್ನೇ ಕೊಡಲಿಲ್ಲ ಅಂದರು
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು. ಇವೆಲ್ಲ ಅವತ್ತನ್ನ ಅವರು ಏನು ಮಾತಾಡಬೇಕು ಅದನ್ನು ಮಾತಾಡ್ತಾರೆ ಅಷ್ಟೇ. ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ 2 ಸಾರಿ ಗೆಲ್ಲಿಸಿ ನಮ್ಮ ತಾಲೂಕನ್ನು ಅವ್ರ ತಂದೆಗೆ ಇವತ್ತು ಮುಖ್ಯಮಂತ್ರಿ ಮಾಡಿದವರು ನಮ್ಮ ಚನ್ನಪಟ್ಟಣ ತಾಲೂಕು, ರಾಮನಗರ ತಾಲೂಕು. ಆದ್ರೆ ಅದು ಯೋಚನೆ ಮಾಡಿ ನಮ್ಮ ಚನ್ನಪಟ್ಟಣನ ಮುಂದಕ್ಕೆ ಬೆಳೆಸ್ಬೋದಾಗಿತ್ತು, ಸಾಕಷ್ಟು ಅನುಕೂಲನೂ ಮಾಡ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ. ಇವ್ರೇನು ಮಾಡಿದ್ರು, ಒಂದು ಮೀಟಿಂಗ್ ಕರೆದಿದ್ದಾರೆ ಕೇಳಿ,
ಅದು KDA meeting ಯಾವ್ದೋ ಆಗಿಲ್ಲ.
ಯಾವ್ದಾರ ಒಂದು ಮೀಟಿಂಗ್ ಕರೆದಿದ್ದಾರೆ, ಯಾಕೆ ಕರೀಲಿಲ್ಲ? ಯಾರನ್ನ JDS ಪಕ್ಷದವ್ರನ್ನೂ ಉಳಿಸ್ಕೊಳ್ಳಿಲ್ಲ, JDS ಪಕ್ಷದವ್ರನ್ನೂ ಉಳಿಸ್ಕೊಳ್ಳಿಲ್ಲ ಅವರು. ಅವಕಾಶ ಸಿಕ್ಕಲಿಲ್ಲ. ಇವತ್ತು ಇಷ್ಟೇ ಮಾತಾಡೋದು ನಾನು. ಯಾಕೆ ಅಂತ ಅಂದರೆ
ಅಲ್ಲ, ನೀವು ಹಿರಿಯರಿದ್ದೀರಿ ನೋಡಿ, ಎಷ್ಟು ಅನುಭವ.
ಹಂಗಲ್ಲ, ನನ್ನ ಸಮೀಕ್ಷೆ ಹೇಳ್ತಾ ಇದ್ದೀನಿ ನಾನು, ಸಮೀಕ್ಷೆ ಹೇಳ್ತಾ ಇದ್ದೀನಿ.
ಹೌದೌದು, ಅದು 100%.
ಅವ್ರಿಗೆ ಇವತ್ತು ಈ ಸಾರಿ ಇಲ್ಲಿ ಜಾಗ ಇಲ್ಲ ಅಂತ ನನ್ಗನಿಸ್ತದೆ, ಅಷ್ಟನ್ನೇ ಹೇಳ್ತೀನಪ್ಪ, ಇನ್ನೇನು ಹೇಳೋಕ್ಕಾಗೋದು.
ಅಲ್ಲ, ಕೊನೆಯದಾಗಿ ಅವರೊಂದು ಟ್ರಂಪ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ಹೇಗಾದ್ರೂ ಮಾಡಿ ಇಳಿ ವಯಸ್ಸಲ್ಲಿ ದೇವೇಗೌಡರನ್ನ ಕರ್ತಂದು ಎಲ್ಲಾ ಕಡೆನೂ ಪ್ರಚಾರ ಮಾಡಿ ಎಲ್ಲಾ ವೋಟ್ ಬ್ಯಾಂಕನ್ನ ತಮ್ಮ ಕಡೆ ಸೆಳ್ಕೋಬೇಕು ಅಂತ ಕೆಲಸ ಮಾಡುತ್ತಾ ಅಂತ.
ಈಗ ದೇವೇಗೌಡರು ಬರ್ಬೋದು, ಅವ್ರಿಗೂ ವಯಸ್ಸಾಯ್ತು ನನಗೆ. ಈಗ ನಾನು ಓಡಾಡೋಕ್ಕಾಗೋದಿಲ್ಲ, ಜನಗಳು ಕಟ್ಟುವ ಅಂದರೆ, ಪ್ರಚಾರ ಮಾಡುವ ಅಂದರೆ ನಾನು ಓಡಾಡೋಕ್ಕಾಗೋದಿಲ್ಲ. ಬರೀ ನಾವು ಇದ್ರ ಮೇಲೆ ರೋಡ್ ಶೋ ಮಾಡ್ಕೊಂಡು ಹೋದ್ರೆ ಯಾರು ಕೇಳೋರಿಲ್ಲ. ಅವ್ರ ಮನೆಗೆ ಹೋಗಿ ಹಿಂಗೆ ಪರಿಸ್ಥಿತಿ ಅದೇ ಅಂತ ಕೇಳೋಕ್ಕೆ ಅವಕಾಶ ಇಲ್ಲ, ನನಗೂ ಇಲ್ಲ ಅವಕಾಶ. ಆ ದೃಷ್ಟಿಯಿಂದ ದೇವೇಗೌಡರದ್ದು ಇಲ್ಲೇನು ಮಾಡೋಕ್ಕಾಗೋದಿಲ್ಲ. ಅವಾಗಿತ್ತು, ಯಾವಾಗ 88ರಲ್ಲಿ ಇತ್ತು, 88ರಲ್ಲಿ ಅವ್ರು ಹಂಗಿದ್ರು, ವಯಸ್ಸ ಇತ್ತು.
ಅದೇ ಅದೇ 88
ಇವತ್ತು ಅವ್ರಿಗೂ ವಯಸ್ಸ ಇಲ್ಲ, ನನಗೂ ವಯಸ್ಸ ಇಲ್ಲ, ಮಾಡೋಕ್ಕಾಗೋದಿಲ್ಲ. ಈಗ ಇವರಿಬ್ರು ಹುಡುಗರು ಯಾರು, CP Yogeshwara, ನಿಖಿಲ್ನುವೆ ಅವರೇ ಓಡಾಡ್ಕೋಬೇಕಷ್ಟೆ.
CP Yogeshwar, Nikhil Kumaraswamy
ಈಗ ನಿಖಿಲ್ ಈಗ ಗೆಲ್ತಾನೆ ಅನ್ನೋದಕ್ಕೆ ಅವಕಾಶ ಏನಿಲ್ಲಿ, ಅವನೇನು ಮಾಡ್ಲಿಲ್ವಲ್ಲ. ಈಗ ಅವನೇನಾದ್ರು ಕೆಲಸ ಮಾಡಿ, ಚನ್ನಪಟ್ಟಣ ತಾಲೂಕಲ್ಲಿ ಅವ್ರ ತಂದೆ ಮುಖ್ಯಮಂತ್ರಿ ಆಗಿದ್ರು.
ಅವ್ರ ಪೀರಿಯಡ್ ಅಲ್ಲಿ ಆಗಿಲ್ವಾ ಸರ್?
ನಾನು ಹೇಳ್ತಾನೆ ಮುಖ್ಯಮಂತ್ರಿ ಹಂಗಲ್ಲ, ಅವ್ರ ಅಪ್ಪನ ಕೆಲಸ, ಅವ್ರ ಅಪ್ಪನ ಅವ್ರು ಹಿಡ್ಕೊಂಡು ಕೆಲಸ ಮಾಡಿಸ್ಬೋದಾಯ್ತಲ್ಲ ಅವ್ರ ಪರವಾಗಿ. ಯಾರ ಪರವಾಗಿ? ಈಗ ದೇವೇಗೌಡರು ಪರವಾಗಿ ಮಾಡಬೇಕು ಅಂತ ಬಂದವ್ರೀಗ, ನಿಖಿಲ್ ಪರವಾಗಿ ಕುಮಾರಸ್ವಾಮಿ ಮಾಡಬೇಕು ಅಂತ ಬಂದವ್ರೆ. ಇವ್ರ ಪರವಾಗಿ ಯಾರೋ ನಿಖಿಲ್ ಅವ್ರ ಅಪ್ಪನ ಪರವಾಗಿ ಇಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಲ್ಲೆಲ್ಲ ಕೆಲಸ ಮಾಡ್ಬೋದು, ಮಾಡಲಿಲ್ಲ, ಒಂದ್ಸಾರಿನೂ ಬರ್ಲೂ ಇಲ್ಲ.
ಅಡ್ಡಾಡಿಲ್ಲ, ಒಂದ್ಸರಿನೂ ಬಂದಿಲ್ಲ ಅಂತ.
ಯಾವ ರೀತಿ ಕೊಡ್ತಾರೆ? ಈಗ ಈ ವರ್ಷ ಇನ್ನೂ 5 ವರ್ಷ ಗೈಲಿ ಅವ್ರು 10 ವರ್ಷ ಆಮೇಲೆ ಕೊಡ್ತಾರೆ.
ಯಜಮಾನ್ರೆ, ಏನ್ ಹೆಸರು ನಿಮ್ದು?
ಎಚ್.ವಿ. ನಂಜೇಗೌಡ ಅಂತ. ನಾನು ಮಂಡಲ್ ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತ್. ನನಗೆ ಬಿ ಫಾರಂ ಕೊಡ್ಲಿಲ್ಲ, ಅದನ್ನೂ ಹೇಳ್ತೀನಿ.
ಎಲೆಕ್ಷನ್ ನಿಲ್ತಿದ್ರಿ ಹಂಗಾರೆ?
ಎಲೆಕ್ಷನ್ 86ರಲ್ಲಿ ಬಿ ಫಾರಂ ನಾನು ಕೊಡ್ಲಿಲ್ಲ ಜನತಾ ದಳದಿಂದ, ಜನತಾ ಪಕ್ಷದಿಂದ. ಅವತ್ತು ಜನತಾ ಪಕ್ಷದಲ್ಲಿ ಇದ್ದದ್ದು ದೇವೇಗೌಡರು.
ಹೌದೌದು.
ಯಾರು ವರದೇಗೌಡರು ಇವರೆಲ್ಲ ಸೇರ್ಕೊಂಡು ನಾನು ಕೊಡಬಾರ್ದು ಅಂದ್ಬಿಟ್ಟು ಕೊಡ್ಲಿಲ್ಲ, ಬಿ ಫಾರಮ್ನೇ ಕೊಡ್ಲಿಲ್ಲ. ಪಕ್ಷೇತರವಾಗಿ 3 ಸೀಟ್ ಗೆದ್ಕೊಂಬಂದೆ.
Super super.
ಪಕ್ಷೇತರ 4 ಸಾರಿ, 3-4 ಸಾರಿ ಸತತವಾಗಿ 5 ಸೀಟನ್ನ ಕಾಂಗ್ರೆಸ್ನಿಂದ ಗೆದ್ಕೊಂಬಂದೇವ್ನಿ.
ಓಹೋ, ಸೂಪರ್.
ಒಂದು ಸಾರಿ ಮಂಡಲ್ ಪಂಚಾಯತಿಯಿಂದ ಗೆದ್ಕೊಂಬಂದು ಸ್ವತಂತ್ರವಾಗಿ. ಈಗ ನಮ್ ನಡೀದಿಲ್ಲ, ಬಿದ್ದೋಗಿವೆ ಅಷ್ಟೇ.
ಬಟ್ 100% ಒಂದು ಯಾವ್ದೋ ಸಮೀಕ್ಷೆ ಕೊಟ್ರಿ ಸರ್, ತುಂಬಾ ತುಂಬಾ ಅನಾಲಿಟಿಕಲ್ ಆಗಿತ್ತು ಅದು.
ಸಮೀಕ್ಷೆ ಅದನ್ನ ನೀವು ನನ್ನ ಹೆಸರನ್ನ ತಿಳ್ಕೊಂಡಿದ್ದೀರಿ, ಹೇಳಿ. ಆ ಸಮೀಕ್ಷೆ ಏನಾದ್ರು ತಪ್ಪಾದ್ರೆ ಆಗ ನಾನು ಕ್ಷಮೆ ಕೇಳ್ತೀನಿ.
ಖಂಡಿತ ಸರ್, ಖಂಡಿತ. Thank you sir.
ಅವ್ರ ಸ್ಟೋರಿ ಇನ್ನೂ ಮಸ್ತಾಗದೆ ಹೇಳಿದ್ರೆ 1-2 ಗಂಟೆ ಆಯ್ತದೆ. ನಾವು 83ರಿಂದ ದೇವೇಗೌಡರು ನಾವು ಕ್ಲೋಸಾಗೆ ಇದ್ದೋ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಮನೆಗೆ ಬಂದು ಊಟ ಮಾಡಿಕೊಂಡು, ಈ ಮುದ್ದೆ, ಸೊಪ್ಪು ಮುದ್ದೆ ಊಟ ಮಾಡ್ಕೊಂಡು ಹೋಗವ್ರೆ. ಆದ್ರೂ ಅದನ್ನು ಈ ಮಕ್ಕಳು ಅವ್ರ ಮಟ್ಟಕ್ಕೆ ಉಳಿಸ್ಕೊಳ್ರಿ ಇವರು. ಯಾರು ಹೇಳಿ? ದೇವೇಗೌಡರ ಮಟ್ಟಕ್ಕೆ ಈ ಮಕ್ಕಳುಗಳು ಉಳಿಸ್ಕೊಳ್ಳೋದಿಲ್ಲ ಅಷ್ಟ. ಅವ್ರು ಉಳಿಸ್ಕೊಂಡಿದ್ರೆ ಇವತ್ತು ಇಷ್ಟೆಲ್ಲ ಕಷ್ಟಪಡಬೇಕಾದಿರಲಿಲ್ಲ, ಅಷ್ಟೇ ಹೇಳ್ತೀನಿ.
Okay sir.
ಹಾಂ.